ಬಂದ್ ಬಂದಕ್ಕಾಗಿ ಆದೇಶ ಮಾಡಿದರು. ಈ ಆದೇಶದ ಹಿನ್ನೆಲೆ ಇದನ್ನು ಅದು ಉಪಯೋಗ ಉಪಯೋಗ ತಗೋಬೇಕಂತೇಳಿ ಗೋವಾ ರಾಜ್ಯದ ಮದ್ಯವನ್ನು ಸಾಗಾಟ ಮಾಡೋದಾಗಿ ಇದು ನಮ್ಮ ಇನ್ಸ್ಪೆಕ್ಟರ್ಗೆ ಒಂದು ಬಾತ್ಮಿ ಬಂತು. ಆ ಬಾತ್ಮಿಯನ್ನು ಆಧರಿಸಿ ನಾವು ನಮ್ಮ ರಾಕಸ್ಕೋಪ್ ಡ್ಯಾಮ್ ಕಡೆ ನಮ್ಮ ಖಾಸಗಿ ವಾಹನಗಳನ್ನು ತೆಗೆದುಕೊಂಡು ವಾಚ್ ಮಾಡ್ತಾ ಇದ್ವಿ. ಅವಾಗ ಒಂದು ಪೈಲಟ್ ಬೈಕ್ ಬಂತು. ಆ ಪೈಲಟ್ ಬೈಕನ್ನ ಹಿಡ್ಕೋಬೇಕು ಅನ್ನೋದ್ರಾಗ ಅವ್ನು ತಪ್ಪಿಸ್ಕೊಂಡ. ಅವನು ಬಿದ್ದು ಅದನ್ನು ಬೈ ಬೈಕ್ನ ಎತ್ಕೋಬೇಕು ಅನ್ನೋದಕ್ಕೆ ಈ ಕಾರ್ ಬಂತು. ಈ ಕಾರ್ನ ಈ ಕಾರ್ನ ಚೆಕ್ ಮಾಡ್ಬೇಕು ಅನ್ನೋದಕ್ಕೆ ಅವನು ಹೋದ. ಅವ ಬಾಳು ಸಾತೇರಿ ಅಂತ ಗುರ್ತಾಗೈತೆ, ಅವನು ತಪ್ಪಿಸ್ಕೊಂಡ ಅವನು. ಇದರಲ್ಲಿ ಏನೇನು ಐತೆ ಅಂತ ಹೇಳಿ ಎಲ್ಲ ಚೆಕ್ ಮಾಡಿದ್ವಿ. ಇದರಲ್ಲಿ ಟೋಟಲ್ ಹತ್ತು ಬ್ರ್ಯಾಂಡದ್ದು ಐವತ್ತು ಬಾಕ್ಸ್ ಐತಿ. ಈ ಐವತ್ತು ಬಾಕ್ಸದ ಮಧ್ಯೆ ಮ- ಮದ್ಯದ ಮೌಲ್ಯ ನಮ್ಮ ಕರ್ನಾಟಕದ ಐದು ಲಕ್ಷ ಅರವತ್ತ್ಮೂರು ಸಾವಿರ ರೂಪಾಯಿ ಆಕತಿ. ಮತ್ತು ವಾಹನ ಕಾರಿದ್ದು ಒಂದು ಮೂರು ಲಕ್ಷ ಮತ್ತು ದ್ವಿಚಕ್ರದ ಒಂದು ಮೂವತ್ತು ಸಾವಿರ, ಟೋಟಲ್ ಎಂಟು ಲಕ್ಷ ತೊಂಬತ್ತಾರು ಸಾವಿರ ರೂಪಾಯಿದು ಮದ್ಯ ಮತ್ತು ಕಾ ಮುದ್ದೆಮಾಲನ್ನು ವಶಪಡಿಸ್ಕೊಂಡಿವಿ.
ಎಲ್ಲಿಂದ ಎಲ್ಲಿಗೆ ಬಂದಿತ್ತು ಸರ್ ಇದು?
ಇದು ತಿಲಾರಿ ಡ್ಯಾಮ್ನಿಂದ ಗೋವಾದಿಂದ ನಮ್ಮ ಬೆಳಗಾವಿಗೆ ಬರತ್ತೆ.
ಮಾಲೀಕರು ಯಾರು, ಎಲ್ಲಿಂದ ಬರತ್ತಿತ್ತು ಅಂತ ಏನಾದ್ರು ಮಾಹಿತಿ
ಈಗಿದು ಬಾಳು ಸತೇರಿದಂತ ಗುರ್ತಾಗೈತೆ. ಓಡಿ ಅವ ರೀ. ಅವನದು ಇದು ಒಂದು ಚ ಇದನ್ನೆಲ್ಲ ಬಿಟ್ಟು ಓಡಿಗ್ಯಾನ. ಆದ್ರೆ ಅದು ಈಗ ಅದ ಅವನು ಇದೇ ಅವ್ನು ತನ್ನ ಮನೆ ಕಡೆನೂ ಯಾಕ್ತಿರ್ಬೇಕು ರೀ, ಭದ್ರವಾಡಿಗೆ.
ಈ ಗೋವಾ, ಮಹಾರಾಷ್ಟ್ರ ಇದರಲ್ಲಿ ಪ್ರತಿನಿತ್ಯ ಕೂಡ ಈ ರೀತಿ ಓಡಾಟ ಮಾಡ್ತಿದೆ.
ಹಾಂ ಸರ್. ಹ್ಞೂ.
ತಮ್ಮ ಇಲಾಖೆಯಿಂದ ಏನು ಮಾಡ್ತಿಲ್ಲ ಅನ್ನೋಂಥದ್ದು ಇರುತ್ತೆ.
ಏ ಇಲ್ಲ ಇಲ್ಲ, ನಾವು ಕಂಟಿನ್ಯೂ ಡೇ ನೈಟ್.
ಅವಾಗ ಇವಾಗ ಒಂದೊಂದು ಕೇಸ್ ಇದು ಮಾಡಿ ಸುಮ್ಮನೆ ಬಿಡ್ತಾರೆ.
ಈ ಬಾಳು ಸಾತಿರಿ ನಾವು ಈಗಲ್ಲ, ಎಷ್ಟೋ ವರ್ಷಗಳಿಂದ ಮಾಡ್ತಾನೆ, ತಮಗೂ ಬರ್ತೈತಿ.
ಏ ಇಲ್ಲ ಇಲ್ಲ. ಇಲ್ಲ, ನಾವೀಗ ಇಲ್ಲ ಇಲ್ಲ, ನಾವು ಕಂಟಿನ್ಯೂ ಕೇಸು ಮಾಡತ್ತೀವಿ ರೀ, ಇದನ್ನು ಮಾಡತ್ತೀವಿ.
ಬರೀ ತರೋದು ಮಾಡೋದು ಇದಾಗ್ತಾ ಇದೆ ಸರ್ ಇದು.
ಈಗ ಅವನ್ನ ಮತ್ತೆ ಒಂದು ಗುಂಡಾ ಆ್ಯಕ್ಟ್ನಾಗ ಪ್ರಪೋಸಲ್ ಕೊಟ್ಟಿವಿ. ಪ್ರಪೋಸಲ್ ಆಗೈತೆ ರೀ ಮತ್ತು.
ಅಲ್ಲ, ಓಪನ್ ಆಗೇ ಮಾಡ್ತಾನ, ತಮಗೂ ಬರ್ತೈತಿ.
ಹ್ಞೂ, ಅದಕ್ಕಾಗಿ ಏನಾರು.
ಸರ್, ಒಂದು ದೊಡ್ಡದ ಮನೆ ಐತೆ ಸರ್ ಬಾಜಾರ್ ರೋಡ್ದಾಗ ರೀ.
ಹಾಂ.
ಓಪನ್ ಆಗಿನ ಮಾಡ್ತಾರೆ.
ಹೌದು ಹೌದು ಹೌದು.
ಅವ್ರಿಗೆ ಮಾಹಿತಿ ಐತ್ರಿ.
ಇಲ್ಲ ಇಲ್ಲ, ಮ ಅದನ್ನು ಮಾಡೀವಿ ರೀ.
ಮತ್ತು ಈಗ ಏನು ಆ್ಯಕ್ಷನ್ ಮಾಡ್ತೀರಿ ಸರ್ ಅವ್ರ ಮೇಲೆ?
ಮತ್ತು ಮನಿನೂ ಚೆಕ್ ಮಾಡೀವಿ, ಮನ್ಯಾಗೂ ಕೇಸ್ ಮಾಡೀವಿ ರೀ ನಾವು.
ಅಲ್ಲ, ಅವ್ರ ಮ್ಯಾಗ ಏನು ಆ್ಯಕ್ಷನ್ ಮಾಡ್ತೀರಿ ಸರ್ ಈಗ?
ಏ ಮಾಡ್ತೀವಿ ರೀ. ಹ್ಞೂ, ಈಗ ಈಗ ಅವ್ನು ಅವ್ನ ಅವ್ನ ಹೆಸರು ಹಾಕಿನೇ ಎಫ್ ಐ ಆರ್ ಮಾಡ್ತೀವಿ ರೀ. ಹಾಂ ರೀ, ಓಕೆ. ನನ್ನ ಹೆಸರು ರವಿ ಮುರುಗೋಡ್ ಅಂತೇಳಿ, ಅಬಕಾರಿ ಉಪಾಧೀಕ್ಷಕ, ಬೆಳಗಾವಿ ಉಪವಿಭಾಗ.